ಲೋ ಮಂಜ, ನಾವು bigboss ಹೋಗಕ್ಕೆ ಫೋನ್ ಮಾಡಿದ್ವಲ್ಲ, ಬರ್ತೀವಿ ಅಂತನ. ನಿಂಗೇನಾರ ಫೋನ್ ಮಾಡಿದ್ರೇನಲ್ಲ ಅವರು ಬರ್ರಿ ಅಂತನ?
ಏ ಇಲ್ಲ ಕಣೋ ಕಿರಣ, ಅವ್ರು ಇನ್ನು ಫೋನೇ ಮಾಡಿಲ್ಲ ನನಗೆ. ಅದ್ ಯಾವಾಗ ಮಾಡ್ತಾರೋ. ಆಲೇನೆ season12 ಸ್ಟಾರ್ಟ್ ಆಗ್ತೈತ್ ಕಣೋ. ಪ್ರೋಮೋ ಬಿಡುಗಡೆ ಮಾಡಿ ಅವ್ರಿಗೆ ಗೊತ್ತೇ, ನೀನ್ ನೋಡ್ಲಿಲ್ವೇ? ಅವ್ರಿನ್ನು ಯಾವಾಗ ಫೋನ್ ಮಾಡ್ತಾರೋ ನಮಗೆ?
ಏ ಅದು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಇರ್ತೈತಲ್ಲ, ಅದಕ್ಕೇನೋ ಕಣೋ ನಮಗೆ ಕರ್ಕೊಂಬದು. ಅಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ರೆ ಚೆನ್ನಾಗ್ ಆಡ್ತಾರಲ್ಲ, ಅದಕ್ಕೆ. ಹೊಸತಿ ನೋಡು, ಹನುಮಂತ ಬಂದು ಹೆಂಗಾಡಿ ಹೆಂಗ್ ಗೆದ್ದೋದ ಹಂಗೆ. ಅಂತ ಅದಕ್ಕೆ ನಮ್ಮನ್ನ ಕರ್ಸ್ಕೊಂತಾರ ಆಮಕಿಂದನ.
ಕಣೋ, ನಂಗೂ ಗೊತ್ತೈತೆ. ಆಮೇಕಿಂದ ನೋಡು, ಈ ಸತಿ ನನ್ನ ಕರೀತಾರ ಅವ್ರು. ನಾನು ಹೋದ ಸತಿನ ಫೋನ್ ಮಾಡಿದ್ದೆ, ನಾನು ಆಮೇಕಿಂದ ಎಕ್ಸಾಮ್ ಇತ್ತ, ನಾನ್ ಬರಲ್ಲ ಸಾ ಅಂತನ ಹೇಳ್ದೆ ಅವ್ರಿಗೆ. ಅದಕ್ಕೆ ಬೇಡ ಬಿಡ್ರಿ ಹೋಗ್ಲಿ ಅಂತನ ಸುಮ್ನಾದ್ರು. ಅದಕ್ಕೆ ಈ ಸತಿ ಹಾಕಿದ್ದೀನಲ್ಲ, ಈ ಸತಿ ಎಕ್ಸಾಮ್ ಅನ ಇರ್ಲಿ ಏನನ ಇರ್ಲಿ, ನಾನು ಹೋಗೋದೇನೆ, ಹೋಗೋದೆ, bigboss ಆಟ ಆಡೋದೇನೆ.
ಅದೇಂಗಪ್ಪ ಹೇಳ್ತೀಯ, ನಿನ್ನೆ ಕರೀತಾರೆ ಅಂತನ? ನಾನು ಕರಿಬೋದು, ನಾನು ಹೋಗ್ತೀನಿ, ನಾನು ಚೆನ್ನಾಗಿ ಆಟ ಆಡ್ತೀನಿ.
ಏ ಹೋಗು, ನಿನ್ನಂತನ್ನೆಲ್ಲ ಎಲ್ಲಿ ಕರೀತಾರೆ? ನನ್ನ ಕರ್ದೆ ಕರೀತಾರೆ ನೋಡು. ಹೋಸತಿ ಕರ್ದಿದ್ರಿ, ನಾನು ಬರಲ್ಲ ಅಂತ ಹೇಳಿದೀನಿ ಅಂತಾನೆ ಹೇಳಿದ್ದೆ. ಅದಕ್ಕೇನೆ ಈ ಸತಿ ನನ್ನೇ ಕರೆಯೋದು, ನಿನ್ನೆಲ್ಲಿ ಕರೀತಾರೆ, ಹೋಗು.
ಹಂಗಾರ್ ನೋಡೇ ಬಿಡೋಣ ಬಿಡು ಹಂಗಾರೆ. ಅರೇ ಅರೇ, ನಕ್ಕು ನಕ್ಕು ಮಂಜುಂದಣ್ಣ ಕಿರಣಂದಣ್ಣ ಜಗಳ ಮತ್ ಕರು. ಚೋಡ ಚೋಡ.
ಇವನೊಬ್ಬ ಮಗಳಿಗೆ ಎಲ್ಲಿ ಮಧ್ಯದ ಕಲ್ಲಿ ಕಡ್ಡಿ ಅಲ್ಲಾಡ್ಸೋಣ ಅಂತ ಬರ್ತಾನೆ. ಸುಮ್ಕಿರ.
ಅರೇ ಮಂಜುಂದಣ್ಣ, ನಮ್ದು ಕ್ಯಾಗೆ ಹೇಳ್ತು.
ಸುಮ್ಕಿರಪ್ಪ, ನಿಮ್ದು ಕಾಗೇನು ಆರಿಸ್ಬೇಡ, ಕೋಗಿಲೇನು ಆರಿಸ್ಬೇಡ, ಸುಮ್ಕಿರು ನೀನು. ನಾನು ಮಂಟಕ್ ಹೋಗಿ ಫಸ್ಟ್ ನನ್ಗೆ ಫೋನ್ ಮಾಡಿದ್ರ ಅಂತನ ಕೇಳ್ಬೇಕು. bigboss ಅವರೇನ ಫೋನ್ ಮಾಡಿದ್ರೇನಮ್ಮ ಅಂತನ. ನಮ್ಮ ಅಮ್ಮಂದ ನಂಬರ್ ಕೊಟ್ಟಿದ್ದೆ ನಾನು. ನಾನು ಮೊದ್ಲು ಮಂಟಕ್ ಹೋಗ್ತೀನಿ.
ಅರೇ ಕ್ಯಾ ಕಿರಣ್ ಅಣ್ಣ, ನಿಮ್ದು ಅಂಡರ್ದು ಒಳಗೆ ಎಸ್ಟಿಮೇಟ್ ಮಾಡಿಬಿಟ್ರು. ಹೌದಾ, ಅದು ಅಂಡರ್ ಎಸ್ಟಿಮೇಟ್. ನೀನು ಅಂಡರ್ದು ಎಸ್ಟಿಮೇಟ್ ಏನನ್ನ ಹೇಳ್ಬೇಡ, ಸುಮ್ಕಿರತ್ತ. ಅಲ್ಲ, ಈ ಮಂಜುನ ಹೆಂಗ್ ಕರೀತಾರೆ ಬಿಗ್ ಬಾಸ್ಗೆ? ಇವನ್ನೇನು ಕರಿಯಲ್ಲ ಬಿಗ್ ಬಾಸಿಗೆ, ಸುಮ್ಕೆ ಏನೇನೋ ಹೇಳ್ತಾನೆ ಇವನು. ಅರೇ ಕಿರಣ್ ಒಂದು ಅಣ್ಣ, ಸ್ಕೂಲ್ ಬಿಟ್ಟು ಎಷ್ಟೊತ್ತಾಗೆ ಆಯ್ತಿಲ್ಲ. ಬನ್ನಿ ಮಂತಕ್ಕೆ ಹೋಗೋಣ. ನಡಿಯ ನೀನು, ಬರ್ತೀನಿ ನಾನು. ಹಾ ಅಚ್ಚ ಅಚ್ಚ ಮಂಜುಂದು ಅಣ್ಣ. ಏನ್ ಮಾಡೋದೀಗ? ಏನಾರ ಮಾಡ್ಬೇಕಲ್ಲ ಈಗ. ತಡಿ ತಡಿ, ಐಡಿಯಾನ ಮಾಡ್ತೀನಿ ಮಾಡ್ತೀನಿ.
ಅಮ್ಮ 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 ಅಮ್ಮ.
ಯಾಕಲ್ಲ ಅಂಕು ಕೆಂಪ್ತೀಯಾ? ಬಾ, ಇಲ್ಲೇ ಇದ್ದೀನಿ. ಯಾಕೋ ಅಂಕು ಕೆಂಪ್ತಿದ್ದೆ?
ಅಮ್ಮ, ಅಮ್ಮ ಏನ್ ಗೊತ್ತೇ, ನಾನು bigbossಗೆ ಹೋಗಕ್ಕೆ ಅಂತನ ಅವ್ರಿಗೆ ಫೋನ್ ಮಾಡಿದ್ದೆ, ನಾನು ಕರ್ಕೊಳ್ರಿ ಅಂತನ. ಅದಕ್ಕೇನ ಬರ್ರಿ ಅಂತನ, ನಿಂಗೇನಾರ ಫೋನ್ ಮಾಡಿದ್ರ ಅಂತನ ಕೇಳಿದೆ. ನಿನ್ ಫೋನಾಗೆ ನಾನು ಅವ್ರಿಗೆ ಮಾಡಿದ್ದು, ಇದೇ ಫೋನಿಗೆ ಮಾಡ್ರಿ, ನಮ್ಮ ಅಮ್ಮಂಗೆ ಫೋನು ಅಂತ ಹೇಳಿದ್ದೆ ಅವ್ರಿಗೆ ನಾನು. ಅದಕ್ಕೆ ಫೋನ್ ಮಾಡಿದ್ರ ಅಂತನ ಕೇಳೋಣ ಅಂತ ಬಂದೆ.
ಇವನ್ನೇ ಅಲ್ಲಿ bigbossಗೆ ನಿನ್ನ ಅಪ್ಪ ಸಾಲ್ದಾಗಿದ್ದೆ ಅಂತನ ಕಾಯ್ಕೊಂಡು ಕುಂತವ್ರೆ ನಿನ್ನ ಕರ್ಕೊಂಡು ಹೋಗಕ್ಕೆ. ಹೋಗ ಸುಮ್ಕೆ. ಓ, ಇವನ್ನೆಲ್ಲ ಕರ್ಕೊಂಡು ಹೋಗ್ತಾರೆ ಬಿಗ್ ಬಾಸ್ಗೆ. ಓ, ಹೇಳ್ತಾನೆ ಇವನು. ಓ, ಹೋಗ ಸುಮ್ನೆ.
ಯಾಕಮ್ಮ ಹಂಗಾಡ್ತೀಯ ಒಳ್ಳೇನ? ಇಲ್ಲ, ನಾನು ಫೋನ್ ಮಾಡಿದಾಗ ಹೇಳಿದ್ರು, ನಾವು ಹೇಳ್ತೀವಿ ನಿಮ್ಗೆ ಫೋನ್ ಮಾಡಿ ಹೇಳ್ತೀವಿ ತಿರ್ಗಾ ಅಂತನ ಹೇಳಿದ್ರು ಅವರು.
ಏಯ್, ಹೋಗ್ತಾ ಇಲ್ವಾ ಆಸ್ಕೆ? ಹಾ, ಯಾತದು bigboss? ಹಾ, ಅಲ್ಲೆಲ್ಲ ದೊಡ್ಡ ದೊಡ್ಡವ್ರು ಹೋಗೋದು, ನೀನಂತ ಸಣ್ಣದ್ ನಾನು ಕರ್ಕೊಂಬಲ್ಲ, ಹೋಗು ಸುಮ್ಕೆ.
ಇಲ್ಲ ಕಣಮ್ಮ, ಯೂಟ್ಯೂಬ್ ಆಗೆ ಫೇಮಸ್ ಆಗಿರೋರ್ನೆಲ್ಲಾನು ಕರ್ಕೊಂತಾರಂತೆ. ನಾನು ಫೇಮಸ್ ಆಗಿದ್ದೀನಲ್ಲ, ನನ್ನ ಕರೀತಾರೆ.
ನೋಡವನ್ನ ಹೇಳ್ತಿದ್ದೀನಿ ಹಂಗೇನೆ. ಹ್ಞೂ, ಇವ್ನು ಕರೀತಾರಂತೆ, ಇವ್ನಿಗೆ ಫೋನ್ ಮಾಡ್ತಾರಂತೆ, ಹೋಗು ಸುಮ್ಕೆ.
ಅಮ್ಮ ಅಮ್ಮ ಫೋನ್ ರಿಂಗ್ ಆಗ್ತೈತಿ ನೋಡಮ್ಮ, ಫೋನ್ ತಕೊಂಬೋಗಮ್ಮ. ಫೋನ್ ಕೊಡಮ್ಮ ನಂಗೆ ಮಾತಾಡ್ತೀನಿ.
ಹೋಗ್ತಾ ಇಲ್ವಾ ಆಸ್ಕೆ? ಹೇಳ್ತಾ ಇದ್ದೀನಿ, ಯಾತು ಫೋನ್ ಬರಲ್ಲ ಅಂತಾನ, ಫೋನ್ ಬಂದೈತೆ ಫೋನ್ ಬಂದೈತೆ ಅಂತ ನಂಗೆ. ಹ್ಞೂ.
ತಡಿ, ನಾನೇ ಹೋಗಿ ತಕೊಂಬರ್ತೀನಿ.
ಇವನ್ನ ಬಿಗ್ ಬಾಸಿಗೆ ಕರ್ಕೊಂಡು ಹೋಗ್ತಾರಂತೆ. ಕೋಳಿ ಹುಂಜಿದ್ದಂಗ ಅವನೇ. ಇವನ್ ಬಿಗ್ ಬಾಸಿಗೆ ಕರ್ಕೊಂಡೋಗಿ ಆಟ ಆಡ್ಸೋದೆ ಅವರು. ಹ್ಞೂ.
Hello hello hello, mister Manju speaking. ಆ ಕಡೆಯಿಂದ ಯಾರು?
ಇವನ್ಗೆ ಇಂಗ್ಲೀಷ್ ಬೇರೆ ಕೇಳು. ಹ್ಞೂ.
ಇದು bigboss. Bigboss ಕಡೆಯಿಂದ ನಿಮಗೆ ಕರೆಯನ್ನು ಮಾಡಲಾಗಿದೆ. ಮಾಸ್ಟರ್ ಮಂಜು ಅವರು ಕರೆಯನ್ನು ಸ್ವೀಕರಿಸಿದ್ದಾರಾ?
ನಾವು ಮಾಸ್ಟರ್ ಮಂಜುನ. ಹೇಳಿ ಹೇಳಿ bigboss.
ನೀವು ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದ್ದೀರಾ, ಹಾಗಾಗಿ ನೀವು ಕೂಡಲೇ ನಿಮ್ಮ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ಹೊರಡಬೇಕು.
ನಾನು ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದ್ದೀನಿ. ನಿಜ ನಿಜ ಹೇಳ್ತಿದ್ದೀರಾ ಸರ್ ನೀವು? ನಾನು ನಿಜವಾಗ್ಲೂ bigboss ಸೆಲೆಕ್ಟ್ ಆಗಿದ್ದೀನಿ.
ಹೌದು ಮಾಸ್ಟರ್ ಮಂಜು ಅವರೇ, ನೀವು ನಿಜವಾಗಿಯೂ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದ್ದೀರಿ, ಹಾಗಾಗಿ ನೀವು ಈ ಕೂಡಲೇ ಹೊರಡಬೇಕು.
ಸರಿ ಸರಿ bigboss, ಆಯ್ತು. ಬರ್ತೀನಿ ಬರ್ತೀನಿ, ಹೊರಟು ಬರ್ತೀನಿ ಈಗ.
ಕರೆಯನ್ನು ಸ್ವೀಕರಿಸಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನೀವು ಬರುವಾಗ ಒಂದು ಡಜನ್ ಅಂಡರ್ವೇರ್ಗಳು, ಹಾಗೆ ಒಂದು ಬ್ಯಾಗ್, ಒಂದು ಮೈಕನ್ನು ಧರಿಸಿಕೊಳ್ಳತಕ್ಕದ್ದು.
ಸರಿ ಸರಿ bigboss, ಆಯ್ತು ಆಯ್ತು. ಅಮ್ಮ ಅಮ್ಮ ನೋಡು, ನಾನು bigboss ಸೆಲೆಕ್ಟ್ ಆಗಿದ್ದೀನಂತೆ. bigboss ಅವರೇನೆ ಫೋನ್ ಮಾಡಿದ್ದು, ಹೇಳಿರೋರು ನಂಗೆ. ನೀವು ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದ್ದೀರಾ, ಹೊರಟ್ ಬರ್ರಿ ಈಗ್ಲೇನೆ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಅಂತಾನ. ನೋಡು ಬೈತಿದ್ದಲ್ಲ.
ಹ್ಞೂ, ಏನಪ್ಪ ಹಂಗಾರೆ ನಿಜವಾಗ್ಲೂ ನೀನು bigboss ಸೆಲೆಕ್ಟ್ ಆಗಿದ್ದೆ? ಹಾ, ಈಗ bigboss ಅವರೇನಾ ನೀನು ಫೋನ್ ಮಾಡಿದ್ದು? ಹಾ.
ಕಣಮ್ಮ, bigboss ಅವರೇನೆ ಫೋನ್ ಮಾಡಿದ್ದು, ಮಾತಾಡ್ಲಿಲ್ವೇ ನಿನ್ನೆದ್ರಿಗೇನೆ? ನೀನ್ ಕೇಳಿಲ್ವೇ? ಹೇಳು.
ಯಾಕೆ ಅಮ್ಮ ಯಾವುದು bigboss bigboss ಅಂತ ಮಾತಾಡ್ತಿದ್ದೀರಾ? ಹ್ಞೂ, bigboss ಶುರು ಆಗ್ತೈತೆ ಅಲ್ವೇ? ಹಾ, ಟಿವಿಗೆ. ಅಯ್ಯೋ ಅತ್ತೆ, bigboss ಶುರುವಾಗೋದು ಅಷ್ಟೇ ಅಲ್ಲ, ನಿನ್ನ ಮೊಮ್ಮಗನು ಹೋಗ್ತಾವನಂತೆ ಬಿಗ್ ಬಾಸ್ಗೆ. ನೋಡು, ನಿನ್ನ ಮೊಮ್ಮಗ್ಗೆ ಫೋನ್ ಮಾಡಿದ್ರು bigboss ಅವ್ರು ಬರ್ರಿ ಅಂತನ. ಹ್ಞೂ. ಏನೋ ಮಂಜಣ್ಣ ಪಪ್ಪ, ನೀನ್ ಬಿಗ್ ಬಾಸಿಗೆ ಹೋಗ್ತಿದೀಯಾ? ಆ, ನೀನು ಫೋನ್ ಮಾಡಿದ್ರನಲ್ಲ ಅವರು? ಹಾ.
ಕಣಮ್ಮ, ಕಣಜೆ, ಈಗಿನ ಫೋನ್ ಮಾಡಿದ್ರವ್ರು ನೋಡು, ಅಮ್ಮನ ಕೇಳಿಸ್ಕೊಂತು ಕೇಳ್ಬೇಕಿದ್ರೆ.
ಹ್ಞೂ ಉಕ್ಕಣತೆ, ಫೋನ್ ಮಾಡಿದ್ರು, ಫೋನ್ ಬಂದಿತ್ತು. ಹ್ಞೂ, ನನ್ನ ಫೋನ್ಗೆ ಬಂದಿದ್ದದು, ಅವನೇ ಮಾತಾಡ್ದ ಮಂಜ. ನಂಗೂ ಕೇಳಿ ಏನಿದು ಅನ್ನಂಗೆ ಸೋಜಿಗಾತಪ್ಪ. ಹ್ಞೂ.
ಹೌದೇನಲ್ಲ ಮಂಜ? ಹ್ಞೂ, ಹಂಗಾರೆ ಹೋಗಿ ಗೆದ್ದು ಬರಪ್ಪ, ನನ್ನ ಆಶೀರ್ವಾದ ನಿನ್ ಮ್ಯಾಕ್ ಇದ್ದೇ ಇರುತ್ತೆ. ಹ್ಞೂ.
ಅಜ್ಜಿ, ಅವರು ಏನಂತ ಹೇಳೋರು ಗೊತ್ತೇ? ನೀವು ಒಂದ ಬ್ಯಾಗುನು ಒಂದ ಮೈಕು ಆಮೇಕಿಂದ ಒಂದು ಡಜನ್ ಅಂಟುಗಳು ತಕೊಬರ್ರಿ ಅಂತ ಹೇಳೋರೆ. ಹ್ಞೂ.
ಅತ್ತೆ, ಓ ಇದೇನತ್ತೆ, ನೀನು ಕನ್ನಡಕ ಟೋಪಿ ಎಲ್ಲ ಹಾಕೊಂಡಿದ್ಯಾ? ಯಾಕೆ ಹಿಂಗೆ ರೆಡಿ ಆಗಿರೋದು ನೀನು?
ಏ ಅಮಣಿ ಮಾಲ, ಅಲ್ಲಿ ಅದೆಂಥದ ಫ್ಯಾಮಿಲಿ ಫ್ಯಾಮಿಲಿ ರೌಂಡಾಗೆ ನಮ್ಮನ್ನೆಲ್ಲ ಕರೆಸ್ತಾರಲ್ಲ, ಅಲ್ಲಿ ಕರ್ಕೊಂಡೋಗ್ತಾರಲ್ಲ ಅಲ್ಲಿ, ಅವಾಗ ನಮ್ಮನ್ನ ತೋರ್ಸಕ್ಕಲ್ಲಿ. ಅದಕ್ಕೆ ಈಗಿಂದನೇ ನಾನು ಹಿಂಗೆ ರೆಡಿಯಾಗಿ ಹೋಗಕ್ಕೆ ಅಂತನ ರೆಡಿಯಾಗಿದ್ದೀನಿ. ಯಾವಾಗ ಕರೀತಾರ ಅವಾಗ ಹೊಲ್ಟ್ ಬಿಡೋದೇನೆ. ಹ್ಞೂ ಅಪ್ಪಯ್ಯ, ಮಂಜಣ್ಣ, ಅಲ್ಲಿ ನಿನ್ನ ಫ್ಯಾಮಿಲಿ ರೌಂಡಾಗೆ ಅಂತನ ಕರೀತಾರಲ್ಲ, ಅವಾಗ ನೀನು ಸುಮ್ಕೆ ನಿಂತ್ಕೋಬೇಡ, ನಾವು ಬತ್ತಿದಂಗೆನೆ ಜೋರಾಗಿ ಓಡ್ ಬಂದು ನಮ್ಮನ್ನ ತಪ್ಕೊಂಡು ಅಳು. ಅವರು ನಿಲ್ರಿ ಅಂದ್ರೂ ನೀನು ನಿಲ್ಬಾರ್ದು. ಹ್ಞೂ, ನಮ್ಮನ್ನ ಬಿಟ್ಟಿರಕ್ ಆಗಲ್ಲ ಅಂತನ ಜೋರಾಗಿ ಅಳ್ಬೇಕು ಬಂದು, ಗೊತ್ತಾತ? ಹಿಂಗೆಲ್ಲ ಮಾಡು, ಗೆಲ್ತೀಯ ನೀನು.
ಹ್ಞೂ ಹ್ಞೂ ಕಣಜ್ಜಿ, ಆಯ್ತು, ಹಂಗೆ ಮಾಡ್ತೀನಿ.
ಅಮಣಿ ಮಾಲ, ನೀನು ರೆಡಿಯಾಗು, ನಾವು ಮಂಜನ್ನ ಅಲ್ಲಿ ಹೋಗಿ ಬಿಟ್ಟು ಬರ್ಬೇಕಲ್ಲ. ಅಲ್ಲಿ ಈಗ ಇವನ್ನ ಕರ್ಕೊಂತಾರಲ್ಲ ಅಲ್ಲಿ, ಸುದೀಪ್ ಸುದೀಪ್ ನಿಂತಿರ್ತಾರಲ್ಲ ಅಲ್ಲಿ ಸ್ಟೇಜ್ ಮ್ಯಾಕೆ, ಅವ್ನು ಕರ್ಕೊಂತಾರಲ್ಲ, ಕರ್ಕೊಂಡು ಇದನ್ನ ಬರ್ ಮಾಡ್ಕೊಂತಾರಲ್ಲ ಅಲ್ಲಿಗೆ ನಮ್ಮನ್ನು ಮಾತಾಡಿಸ್ತಾರೆ. ಹೋಗೋಣ, ನಿಮ್ಮ ಅಜ್ಜಿಗೂನು ಹೇಳ್ತೀನಿ ರೆಡಿ ಆಗೋಕೆ, ವರ್ಲ್ಡ್ ವರ್ಲ್ಡ್ ಹೋಗೋಣ.
ಅಲ್ಲ, ಇವ್ರೇನು ಬಿಗ್ ಬಾಸ್ಗೆ ಕರ್ದವ್ರೆ ಮಂಗೆ ಓಡ್ತಾವ್ರಲ್ಲ, ಏನು ಕರ್ದವ್ರೋ ಕರ್ದಿಲ್ವೋ ಯಾರಿಗೆ ಗೊತ್ತು? ಇದೊಳ್ಳೆ ತಲೆನೋವಾತಲ್ಲ. ಈ ಹುಡ್ಗ ಬಿಗ್ ಬಾಸ್ ಸರೇ ಫೋನ್ ಮಾಡಿದ್ರಾ ಹೆಂಗೆ? ಗೊತ್ತಿಲ್ವಲ್ಲ ನನಗೆ.
ಅಜ್ಜಿ, ನಾನ್ ಇನ್ಮೇಲೆ ಫೇಮಸ್ ಫೇಮಸ್ ಆಗಿ ಹೋಗ್ತೀನಿ. ಈಗ ಫೇಮಸ್ ಆಗಿರೋದ್ಕಿನ್ನ ಇನ್ನೂ ಫೇಮಸ್ ಆಗಿ ಹೋಗ್ತೀನಿ. ನೀನು ಮಂಜು ಅವ್ರ ಅಜ್ಜಿ, ಗುಂಡಜ್ಜಿ ಅಂತ ಕೂಗ್ತಾರೆ ನಿನ್ನೆಲ್ಲನ, ಗೊತ್ತೇ?
ಹ್ಞೂ ಮುಕ್ಕಣ್ ಪಾಪ. ಹ್ಞೂ, ನೀನು ನಮ್ಮ ಅಜ್ಜಿ ನನ್ನ ಸಾಕೈತೆ ಬೆಳೆಸೈತೆ, ನಂಗೆ ಪಾಠ ಹೇಳ್ಕೊಡ್ತೈತೆ ಅಂತ ಎಲ್ಲ ಹೇಳ್ಬೇಕಲ್ಲಿ, ಗೊತ್ತಾತಾ?
ಹ್ಞೂ ಹ್ಞೂ, ಹೇಳ್ತೀನಿ ಕಣಜ್ಜಿ.
ಇವನಿಗೆ ಸ್ನಾನ ಮಾಡ್ಸೋದು ನಾನು, ಉಣ್ಣಕ್ಕೆ ಇಕ್ಕೊಡೋದು ನಾನು, ಎಲ್ಲ ಮಾಡೋದು ನಾನು, ನೀವು ಅಜ್ಜಿ ಹೆಸ್ರು ಹೇಳ್ಬೇಕೆ? ಮಂಜ, ನೀನು ನನ್ನ ಹೆಸ್ರು ಹೇಳ್ಬೇಕು, ನಮ್ಮ ಅಮ್ಮ ಎಲ್ಲ ಹೇಳ್ಕೊಡೋದು ನಮ್ಮ ಅಮ್ಮನೇ ಮಾಡೋದು ಅಂತನ, ಗೊತ್ತಾತಾ?
ಹ್ಞೂ ಹ್ಞೂ ಕಣಮ್ಮ, ಎಲ್ಲರ ಹೆಸರು ಹೇಳ್ತೀನಿ, ಸುಮ್ಕಿರು. ಅಜ್ಜಿ, ಏನ್ ಗೊತ್ತೇ, ಅವರು ನೀವು ಬರ್ಬೇಕಾದ್ರೆ ಒಂದ್ ಬ್ಯಾಗುನು ಒಂದ್ ಮೈಕು ಆಮೇಕಿಂದ ಒಂದ ಇದ ಸೂಟ್ ಕೇಸ್ ತಕೊಂಬರಕ್ ಹೇಳೋರು.
ಅಷ್ಟೇನೇನು ಪಾಪ, ಹ್ಞೂ ಬಾ, ಹೋಗಿ ಕೊಡಿಸ್ತೀನಿ, ತಕೊಂಬರೋಣ ಅಲ್ಲಿ ಅಂಗಡಿಗೆ ಹೋಗಿ.
ತಡಿ ಅಜ್ಜಿ, ಆನ್ಲೈನ್ ಆರ್ಡರ್ ಮಾಡಿದ್ರೆ ಬಿಗ್ ಬಾಸ್ ಹೋಗ್ತೀವಿ ಅಂತ ಬೇಗ ತಕೊಂಬಂದ್ ಇಲ್ಲೇ ಕೊಡ್ತಾರೆ. ತಡಿ, ಆರ್ಡರ್ ಮಾಡೋ ನಮ್ಮನ್ ಫೋನ್ ತಕೊಂಡು.
ಹ್ಞೂ ಹ್ಞೂ ಆರ್ಡ್ರ್ ಮಾಡಪ್ಪ. ಹಲೋ ಮಂಜ, ಹಲೋ ಮಂಜ.
ಈ ಬಾರು ಬಾರು, ನಿಧಾನಕ್ಕೆ ಬಾರು.
ಮಂಜ ಮಂಜ, ನಿನ್ಗೆ ಬಿಗ್ ಬಾಸ್ ಅವ್ರು ಫೋನ್ ಮಾಡಿದ್ರಂತೆ, ಬಿಗ್ ಬಾಸ್ ಹೋಗ್ತೀಯಂತೆ. ಅವಯ್ಯ, ಇದು ನಾ ಬ್ಯಾಗ್ ಕೊಟ್ಟಕ್ಕೆ ಹೋಗಿ ಬಂದಿದ್ನಲ್ಲ, ಇದು ಸೂಟ್ ಕೇಸ, ಅವ್ನು ಹಂಗಂದ, ಹೌದೇನಲ್ಲ?
ಏ ನಿನ್ ಕಣಲ್ಲ, ಒಂದ್ ಜನ ಹೊತ್ತ ಓಡ್ತಾನೆ ಅವನು ಹಂಗೇನೆ.
ಮಂಜ ಮಂಜ, ಹಂಗಾರೆ ನೀನು ಬಿಗ್ ಬಾಸ್ಗೆ ಹೋಗ್ತಿದ್ದೇನಲ್ಲ, ಫೋನ್ ಮಾಡಿದ್ರೇನಾ ಬಿಗ್ ಬಾಸ್ ಅವ್ರು ನಿಂಗೆ?
ಹ್ಮ್.
ಉಕ್ಕಣಲ್ಲ ಫೋನ್ ಮಾಡಿದ್ರು. ಅದಕ್ಕೆ ನೋಡು, ಸೂಟ್ ಕೇಸು ಒಂದ್ ಮೈಕ್ ತಕೊಂಬರ್ರಿ, ಆಮೇಲೆ ಒಂದ್ ಡಜನ್ ಅಂಡರ್ವೇರ್ ತಕೊಂಬರ್ರಿ ಅಂತ ಹೇಳಿದ್ರು. ನೋಡು, ವಯ್ಯ ಒಂದು ಏಳು ಎಂಟು ತಕೊಂಬಂದು ಕೊಟ್ಟವನೆ. ನಾನು ಒಂದ್ ಡಜನ್, ಇನ್ನು 24 ತಂದ್ಕೊಡಿ, 2 ಡಜನ್ ತಂದ್ಕೊಡ್ರಿ ಅಂತ ಹೇಳಿದ್ದೆ. ನೋಡು, ಈಟ ತಂದ್ಕೊಟ್ರದ ವಯ್ಯ.
ಅರೇ ಮಂಜುಂದಣ್ಣ, ನಿಮ್ದು ಬಿಗ್ ಬಾಸ್ಗೆ ಹೋಗ್ತೈತೆ. ನಮ್ದು ಬಹುತ್ ಬಹುತ್ ಖುಷಿ.
ಕಣಲು, ನಾನು ಹೇಳಿರ್ಲಿಲ್ವಾ ನನ್ನ ಬಿಗ್ ಬಾಸ್ಗೆ ಕರ್ದೆ ಕರೀತಾರೆ ಅಂತನ? ನೋಡು, ಈಗಾಗಲೇ ಕರ್ದಿಲ್ವಾ? ಹೆಂಗೆ ನಾವು?
ಉಕ್ಕಣ ಕಿರಣ, ನನ್ನ ಮಗ ಬಿಗ್ ಬಾಸ್ಗೆ ಹೋಗ್ತಾನೆ ನೋಡು, ನಿನ್ಗೆ ಫೋನೇ ಮಾಡಿಲ್ಲ ಅವರು. ನನ್ನ ಮಗ ಎಲ್ಲದ್ರಾಗೂ ಸನಕವನೆ, ಅದಕ್ಕೆ ನನ್ನ ಮಗ್ಗೆ ಫೋನ್ ಮಾಡಿರೋದವ್ರು.
ನನ್ನ ಮೊಮ್ಮಗ ಬಿಗ್ ಬಾಸ್ಗೆ ಹೋಗ್ತಾನೆ. ನಾನಿನ್ನ ಊರಾಗೆಲ್ಲ ಫೇಮಸ್, ಎಲ್ಲ ತಗೋ ಫೇಮಸ್ಸೇ ನಾನು.
ಸರಿ ಸರಿ, ಆಯ್ತು. ಹೊರಡೋಣ, ನಾನು ಟೈಮ್ ಆಗ್ತೈತಿ ಇನ್ನ. ನಾನು ಅಲ್ಲಿ ಇದು ಬಸ್ ಹತ್ತಿ ಬೆಂಗಳೂರಿಗೆ ಹೋಗಿ ಆ bigboss ಮಂತಕ್ ಹೋಗೋದು ಇನ್ನು ಯಾವಾಗ? ಅಲ್ವೇ?
ಮಂಜ, ನೀನು ಬಿಗ್ ಬಾಸ್ಗೆ ಹೋಗ್ತಿಲ್ಲ, ಸ್ಟೇಜ್ ಮೇಲೆ ಹೋದಾಗ ನೀನು ನನ್ನ ಹೆಸರು, ರಾವುದನ ಹೆಸರು, ನಮ್ಮ ಊರ ಹೆಸರು ಎಲ್ಲ ಹೇಳು ಹೆಂಗ?
ಮುಕ್ಕಣು, ಹೇಳ್ತೀನಿ, ನಮ್ಮ ಊರ ಹೆಸರು ಹೇಳ್ದಂಗೆ ಹೇಳ್ತೀನಿ ನಾನು.
ಹಾ, ನನ್ನ ಮೊಮ್ಮಗ ಏನಾರ ಬಿಗ್ ಬಾಸ್ ಗೆದ್ರೆ ಹೆಂಗಿರ್ತೈತೆ? ಹಾ.
ಮಾಸ್ಟರ್ ಮಂಜು ಅವರೇ, ನೀವೀಗ ಬಿಗ್ ಬಾಸ್ ಗೆದ್ದಿದ್ದೀರಲ್ಲ, ನಿಮಗೆ ಹೇಗೆ ಅನ್ನಿಸ್ತಾ ಇದೆ?
ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನಾನು ಅನ್ಕೊಂಡಿರ್ಲಿಲ್ಲ ಬಿಗ್ ಬಾಸ್ ಗೆಲ್ತೀನಿ ಅಂತ. ನನಗೆ ಸಪೋರ್ಟ್ ಮಾಡಿದಂತ ಎಲ್ಲ ಕನ್ನಡಿಗರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನಮ್ಮ ಅಜ್ಜಿ, ತಾತ, ಅಪ್ಪ, ಅಮ್ಮ, ಹಾಗೆ ನನ್ನ ಫ್ರೆಂಡ್ಸ್ ಆದ ಕಿರಣ, ದಾವೂದ ಇವರೆಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಅಜ್ಜಿ, ಅಜ್ಜಿ, ನಾನು ಹೋಗಿ ಬರ್ತೀನಿ.
ಅತ್ತೆ, ಅವನು ಹೋಗ್ ಬರ್ತೀನಿ ಅಂತ ಹೇಳ್ತಾವನೆ, ಕೇಳ್ಸಲ್ವೇ?
ಪಾಪ ಮಂಜಣ್ಣ, ನೀನಿಲ್ಲೂ ಇಲ್ಲೇ ಇದೆಯಾ? ಅಯ್ಯೋ, ನಾನು ಆಲೇ ನೀನು ಬಿಗ್ ಬಾಸ್ ಗೆದ್ದಿದ್ಯಾ ಅಂತ ನಾ ಕನಸ್ಕೊಂತಿದ್ದೀನಿ ಕಣೋ.
ನಾವೇನ್ ಕಮ್ಮಿನೇ, ನಾವೇ ಗೆಲ್ಲೋದು. ಈ bigboss season12 winner ನಾನೇನೆ, ನೋಡ್ತಾ ಇರಿ, ವೇಟ್ ಅಂಡ್ ವಾಚ್.
ಗುಂಡಕಯ್ಯ, ಗುಂಡಕಯ್ಯ, ಏನ್ ಮಾಡ್ತಿದ್ದೀರಾ? ಏನ್ ಇಷ್ಟೊಂದ್ ಜನ ಅವರೆಲ್ಲ ಹುಡುಗರೆಲ್ಲ ಏನ್ ಮಾಡ್ತಾವೆ ಇಲ್ಲಿ? ಗುಂಡಕಯ್ಯ, ಏನಿದು ಸೂಟ್ ಕೇಸು ಮತ್ತೆ ಚಡ್ಡಿ, ಅದ್ಯಾತದ ಮೈಕು ಎಲ್ಲ ಇಟ್ಕೊಂಡಿದ್ದೆ, ನೀನ್ ಊರ್ಗ್ ಹೋಗ್ತಿದೀಯ? ಚಡ್ಡಿ ಯಾಕೆ ನೀನ್ ಊರ್ಗ್ ಹೋದ್ರೆ? ಏ ಇವಳೊಬ್ಳು ಲಸ್ಮಕ್ಕ, ನಮ್ಮ ಮಂಜುನ ಬಿಗ್ ಬಾಸ್ ಅವರು ಇದಕ್ ಕರ್ದಾರ್ ಕಣೆ, ಬರ್ರಿ ಅಂತನ, ಅದಕ್ಕೆ ಹೊಲ್ಟವನೆ ನೋಡು. ಚಡ್ಡಿ ತಕೊಂಬರ್ರಿ, ಮೈಕ್ ತಕೊಂಬರ್ರಿ, ಬ್ಯಾಗ್ ತಕೊಂಬರ್ರಿ ಅಂತ ಹೇಳಿದ್ರಂತೆ, ಅದಕ್ಕೆ ತಕೊಂಡ್ ಹೊಲ್ಟವನೆ. ಹ್ಞೂ. ಅಯ್ಯೋ ಗುಂಡಕಯ್ಯ, ನೀನೇನ್ ಹಿಂಗೆ ಹೇಳ್ತೀಯ? ಬಿಗ್ ಬಾಸ್ ಅವರೆಲ್ಲ ನಾ ಚಡ್ಡಿ ತಕೊಬರ್ರಿ, ಮೈಕ್ ತಕೊಬರ್ರಿ ಅಂತ ಹೇಳ್ತಾರೆ. ಎಲ್ಲೂ ಇಲ್ಲಮ್ಮ.
ಫೋನ್ ಮಾಡಿದ್ರು, ಬರ್ರಿ ಅಂತಾನ, ಅದಕ್ಕೆ ಹೊರಟಿರೋದು. ಎಲ್ಲ ನೋಡು, ಆನ್ಲೈನ್ ಆಗೆ ಮೈಕು, ಚಡ್ಡಿ ಆಮೇಕಿಂದ ಇದು ಸೂಟ್ ಕೇಸು ಎಲ್ಲ ತರಿಸ್ಕೊಂಡಿದೀನಿ. ಹ್ಞೂ.
ಮಂಜ, ಯಾರ ನಿನಗೆ ತಮಾಷೆ ಮಾಡ್ಯಾರ ಕಣೋ, ಬಕ್ರ ಮಾಡ್ಯಾರ, ಪೂಲ್ ಮಾಡ್ಯಾರ ಕಣೋ ನಿನ್ನ.
ಹಾ, ನನ್ನ ಫೋನ್ ಮಾಡ್ಯಾರೆ? ಏನಿಲ್ಲ, ಫೋನು ಇಲ್ಲ, ಏನೂ ಇಲ್ಲ. ಅವರು ಫೋನ್ ಮಾಡಿದ್ರು, ನಮ್ಮ ಅಮ್ಮನ ಫೋನ್ಗೆ ಫೋನ್ ಮಾಡಿದ್ರು, ಮಾತಾಡಿದೀನಿ. ಯಾರು ಫೋನ್ ಮಾಡಿಲ್ಲ, bigboss ಅವ್ರ ಫೋನ್ ಮಾಡಿರೋದು. ಬರ್ರಿ ಅಂತನ ಅದಕ್ಕೆ ಹೊರಟಿರೋದು.
ಏ ಮಂಜ, ಆಲೇ bigboss ಸ್ಟಾರ್ಟ್ ಆಗಿದ್ದು ಆತು, bigboss ಮನೆ ಒಳಗೆ ಅವರೆಲ್ಲ ಹೋಗಿದ್ದು ಆತು ಕಣೋ. ನಿನ್ನ ಕರ್ಕೊಂತಾರೇನೋ? ನೀನಿನ್ನು ಸಣ್ಣನು, ನಿನ್ನಾರ bigboss ಕರ್ಕೊಂಬದು? ಅಲ್ಲೆಲ್ಲ ದೊಡ್ಡ ದೊಡ್ಡರು ಹೋಗೋದು. ಓ, ನೀನೇನು ಯೂಟ್ಯೂಬ್ ಫೇಮಸ್ ಆಗಿದ್ದೆ ಅಂತ ನಿನ್ನೂ ಕರೀತಾರೆ. ನೀನು ದೊಡ್ಡನಾಗು, ಆಮೇಕಿಂದ ಕರೀತಾರೆ. ಈಗಲೇ ಕರಿಯಲ್ಲ ನಿನ್ನ. ನಿನ್ಯಾರ ಕರಿಯೋದು?
ಹಂಗಾರೆ ಸುಮ್ ಸುಮ್ಕೆ ಫೋನ್ ಮಾಡಿದ್ರೆ? ನೋಡು, ಯಾರು ಸುಮ್ ಸುಮ್ಕೆ ಫೋನ್ ಮಾಡಿರೋದು? ನಾನು ಅನ್ಕಂಡೆ ಇವನ್ನ ಯಾರು ಕರೀತಾರೆ ಬಿಗ್ ಬಾಸ್ಗೆ ಅಂತನ. ಹಂಗಾರೆ ಸುಮ್ ಸುಮ್ಕೆ ಫೋನ್ ಮಾಡ್ಯಾರೆ. ನಾನು ಹೇಳಿಲ್ವೇನತ್ತೆ ಅವಾಗ್ಲೇನೆ, ಯಾರು ಕರಿಯಲ್ಲ ಬಿಗ್ ಬಾಸ್ಗೆ ಅಂತನ. ಇವನು ಏನೋ ಫೋನ್ ಮಾಡಿರು ಫೋನ್ ಮಾಡಿರು ಅಂತ ಹೊಲ್ಟ.
ಏ ಅಪ್ಪಿ ಮಂಜ, ಯಾರೋ ನಿನ್ಗೆ ಸುಮ್ ಸುಮ್ಕೆ ಫೋನ್ ಮಾಡ್ಯಾರ ಕಣೋ. ಯಾರೋ ನಿನ್ನ ಸಲಾಟ ಆಡ್ಸಕ್ಕೆ ಆಟ ಆಡ್ಸಕ್ ಮಾಡ್ಯಾರೆ.
ನಾನೇನೋ ಬಿಗ್ ಬಾಸ್ಗೆ ಹೋಗ್ತಾನೆ ಅಂತನ ಚಡ್ಡಿ ಎಲ್ಲ ಬೇಕು ಅಂದಿದ್ಕೆ ದುಡ್ಡು ಕೊಟ್ಟು ತರಿಸಿದ್ದೀನಿ. ಏ ಅಮ್ಮಯ್ಯ ಮಾಲ, ಇದನ್ನ ಸೂಟ್ ಕೇಸ ವಾಪಸ್ ಮಾಡು. ಆ ಮೈಕನ್ನು ಕೊಟ್ಟು ಕಳ್ಸು, ಮೈಕೆ ಮಾಡಕ್ಕೆ. ಇಂಥ ದೊಡ್ಡ ಮೈಕ ಆಮೇಕಿಂದ ಆ ಚಡ್ಡಿನೂ ಸಾಕು, ಎರಡೆರಡು ಕೊಟ್ಟು ಇನ್ನಿದಾವೆಲ್ಲ ವಾಪಸ್ ಮಾಡು. ಏನ್ ಮಾಡಕ್ಕೆ ಇವನಿಗೆ? ಬಿಗ್ ಬಾಸ್ಗೆ ಹೋಗ್ದನಿಗೆ ಇವೆಲ್ಲ ಏನ್ ಮಾಡಕ್ಕೆ? ನಾನೇನೋ ನನ್ನ ಮಗ ಬಿಗ್ ಬಾಸ್ಗೆ ಹೋಗ್ತಾನೆ ಅಂದ್ಕೊಂಡಿದ್ದೆ. ಹೋದ್ನಲ್ಲ.
ಲೋ ಮಂಜ, ನಾನು ನೀನ್ ಬಿಗ್ ಬಾಸ್ಗೆ ಹೋಗ್ತೀಯ ಅಂತ ಬೋಲ್ ಖುಷಿಯಾಗಿದ್ದೆ ಕಣೋ. ಬಿಗ್ ಬಾಸ್ಗೆ ಹೋಗಲ್ವೇ ಹಂಗಾರೆ ನೀನು? ಅದೇ ಮಂಜಂದು ಅಣ್ಣ, ನಮ್ದು ಗರ್ಗೆ ಹೇಳ್ಬಿಟ್ಟು ಬಂದಿತ್ತು, ನಿಮ್ದು ಬಿಗ್ ಬಾಸ್ಗೆ ಹೋಗ್ತೈತೆ ಅಂತ. ನಾನು ಹೋಗಿ ಹೇಳ್ತೀನಿ ಅಮ್ಮಿಗೆ, ನಮ್ದು ಮಂಜಂದು ಅಣ್ಣ ಬಿಗ್ ಬಾಸ್ಗೆ ಹೋಗಲ್ಲ, ಅವರು ಕರ್ದಿಲ್ಲ, ಅವರು ಸೆಲೆಕ್ಷನ್ಗೆ ಆಗಿಲ್ಲ ಅಂತ ಹೇಳ್ತೀವಿ.
ಏಯ್ ನಡಿಯ ಮಾಲ, ಅವನು ಬಿಗ್ ಬಾಸ್ಗೆ ಹೋಗಲ್ಲ, ಯಾತ್ರಾಗೂ ಹೋಗಲ್ಲ, ಇವನ್ನೆಲ್ಲ ವಾಪಸ್ ಮಾಡಿ ನಡಿ, ಅದೇನು ಕೆಲಸ ಮಾಡಿ ನಡಿ.
ಹೋಗ್ತೀನಿ ಕಣ ಮಂಜ, ನೀನು ಬಿಗ್ ಬಾಸ್ಗೆ ಹೋಗಲ್ಲ ಅನ್ನಕ್ಕೆ ನಾನೇ ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡೋಣ, ಹೋಗ್ತೀನಿ ನಾನು.
ಲಕ್ಷ್ಮಕ್ಕಯ್ಯ, ಎಲ್ಲ ಹೋದ್ರಲ್ಲ, ನೀನು ಯಾಕೆ ನಿಂತ್ಕೊಂಡಿದೀಯ?
ಏ ಏನಿಲ್ಲ, ನಿಮ್ಮ ಮನೆಗೆ ಕಾಪಿ ಇಕ್ಕವ್ರೇನಂತ ಬಂದೆ ನಾನು. ಕಾಪಿನೂ ಇಕ್ಕಿಲ್ಲ, ಏನಿಕ್ಕಿಲ್ಲ, ಹೋಗ್ತೀನಿ ಇನ್ನೇನು.
ನಾನು ಬಿಗ್ ಬಾಸ್ಗೆ ಹೋಗ್ತೀನಿ ಅಂತಿದ್ದಂಗೆ ಎಲ್ಲರೂ ಬಂದು ಏನ್ ನಾನು ಹೊಗಳಿದ್ದು ಹೊಗಳಿದ್ದೆ ಹೊಗಳಿದ್ದು ಹೊಗಳಿದ್ದೆ. ನೋಡಿ, ಈಗ ನಾನು ಬಿಗ್ ಬಾಸ್ಗೆ ಹೋಗಲ್ಲ ಅಂದಿದ್ಕೆ ಎಲ್ಲ ಬಿಟ್ಬಿಟ್ಟು ಹೋದ್ರು ಅಲ್ವೇ? ಏನಾರ ಇದು ಕುರಿ ಹಳ್ಳಕ್ ಬಿದ್ರೆ ಆಳ್ಗೊಂದ್ ಕೊಲ್ಲು ಅಮ್ಮಂಗೆ ಎಲ್ಲ ನನ್ನೇ ಬೈದೋದ್ರಲ್ಲ. ಇಷ್ಟೇ ಅಲ್ವೇ? ಅಂದಂಗೆ ನನ್ನ ಬಿಗ್ ಬಾಸ್ ಬರ್ರಿ ಅಂತನ bigboss ಅವರು ಫೋನ್ ಮಾಡಿಲ್ಲ, ಮತ್ತಿನ್ಯಾರು ಫೋನ್ ಮಾಡಿದ್ರು? ನಂತವ ಸಲಾಟ ಆಡ್ಕೊಂಡು ನನ್ನ ಬಿಗ್ ಬಕ್ರ ಮಾಡೋರು ಯಾರವ್ರೆ? ಯಾರಿರ್ಬೋದು?
ಹೆಂಗೆ ನಾವು ಮಂಜನ್ನ ಬಕ್ರ ಮಾಡಿದ್ದು ಬಿಗ್ ಬಾಸ್ಗೆ ಹೋಗ್ತಾನೆ ಅಂತನ ಫೋನ್ ಮಾಡಿದ್ದು ಯಾರು ಅಂತ ನೋಡ್ತಿದ್ದೀರಾ? ಫೋನ್ ಮಾಡಿದ್ದು ನಾನೇನೆ. ನೋಡ್ದ ನಮ್ಮ ಕೋಳಿ ಮಂಜಂದು ಇದು ಹೆಂಗ್ ಬಿದ್ದೋತು ಜುಟ್ಟು. ಹಿಂಗೆ. ನಮ್ಮ ಮಂಜುಂಗೀಗ ಹುಳ ಬಿಟ್ಟಿದ್ದೀನಿ. ರಾತ್ರೆಲ್ಲ ಯಾರು ಫೋನ್ ಮಾಡಿದ್ದು ಯಾರು ಫೋನ್ ಮಾಡಿದ್ದು ಅಂತಾನ ಯೋಚನೆ ಮಾಡ್ತಾನೆ ಇರ್ತಾನೆ. ಆಮೇಕಿಂದ ನೀವೇನಾರು ಹೇಳ್ಬಿಡ್ಬೇಡ್ರಿ, ಹೇಳ್ಬಿಟ್ರೆ ಆಮೇಲೆ ನಂತವ ಬಂದು ನನ್ನೇನಿಲ್ಲ, ನನ್ನೇನು ಸುಮ್ಮನೆ ಬಿಡಲ್ಲ ಅವನು. ಆಮೇಲೆ ನಾನು ಸುಮ್ಕೆ ಮಾಡಿರೋದು, ನನಗೂ ಅವ್ನು ಕಂಡ್ರೆ ಭಯ ಐತೆ. ಅವರು ಇವರು ಕಿಂಗ್ ಟೈಗರು. ನೀವು ಯಾರ್ಯಾರು ಬಿಗ್ ಬಾಸ್ಗೋಸ್ಕರ ಕಾಯ್ತಾ ಇದ್ದೀರೋ ಅವರೆಲ್ಲ ಕಮೆಂಟ್ ಮಾಡಿ. ನಾವು ಬಿಗ್ ಬಾಸ್ ನೋಡ್ತೀವಿ, ನೀವು ನೋಡಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ ಮಂಜ ಮುಂದೆ ಯಾವಾಗಾದರೂ ಬಿಗ್ ಬಾಸ್ಗೆ ಹೋಗಲಿ ಅಂತ ನೀವೆಲ್ಲರೂ ಅವನಿಗೆ ಆಶೀರ್ವಾದ ಮಾಡಿ. ಧನ್ಯವಾದಗಳು.